ಚಿಂಚೊಳ್ಳಿ ತಾಲೂಕ ಕೋಡ್ಲಿಯ ಊರ, ಘನ ಕವಿ ಹುಟ್ಟ್ಯಾನ ಕಂಠಪ್ಪ ಮಾಸ್ತಾರ. 1907ರಲ್ಲಿ ಅವತಾರ, ಜೂಲೈ 7ನೇ ತಾರೀಕು ದಿನ ಹುಟ್ಟ್ಯಾರ. ಜೂಲೈ 7ನೇ ತಾರೀಕು ದಿನ ಹುಟ್ಟ್ಯಾರ. ವೀರ ಬಸಪ್ಪ ತಾಯಿ ನೀಲಮ್ಮನವರ, ಅವರ ಹೊಟ್ಟೆಗ ಕವಿ ಹುಟ್ಟಿ ಬಂದಾರ. ಅವರ ಹೊಟ್ಟೆಗ ಕವಿ ಹುಟ್ಟಿ ಬಂದಾರ.
ಐದು ಮಕ್ಕಳಕ್ಕಿಂತ ಇವರೇ ಸಣ್ಣವರ, ಎಲ್ಲ ಮಾಡಿಗವರ ಮನಿ ಹಡ್ಡ ಎಸರ. 2 ವರ್ಷಿನ ಕೂಸು ಮುನುದ ಶಂಕಾರ, ತಾಯಿ ತಂದೆ ಪಾಪ ತೀರಿಕೊಂಡಾರ. ತಾಯಿ ತಂದೆ ಪಾಪ ತೀರಿಕೊಂಡಾರ. ಸೋದರ ಮಾವ ಗುಂಡಪ್ಪ ಹನುವೋರ, ಇವರೇ ಸಲಿವೆ ಪಾರಗ ದೊಡ್ಡ ಮಾಡ್ಯಾರ. ಇವರೇ ಸಲಿವೆ ಪಾರಗ ದೊಡ್ಡ ಮಾಡ್ಯಾರ.
ಶರಣರ ಜೀವನ ಬಹಳ ದುಸ್ತಾರ, ಹಗಲು ರಾತ್ರಿ ಓದಿ ಮಾಸ್ತರ ಹಾಗ್ಯಾರ. ತಪಸ್ಸು ಮಾಡಿ ಆತ ಪಡಕೊಂಡವಾರ, ಸೋದರ ಮಾವಂದೆ ಅವರಿಗೆ ಹಾಸ್ತಾರ. ಸೋದರ ಮಾವಂದೆ ಅವರಿಗೆ ಹಾಸಾರ. ಬೆಂಕ್ಯಾಗ ಸುಟ್ಟು ಸುಟ್ಟು ಪೆಟ್ಟು ಕೊಟ್ಟಾರ. ಒಡವಿಗಿಯಾಗಿ ಬರ್ತದ ಬಂಗಾರದ ಸಾರ. ಒಡವಿಗೆ ಆಗಿ ಬರ್ತದ ಬಂಗಾರದ ಸಾರ.
1958 ಮಾಸ್ತಾರ, ಜೂನ ತಿಂಗಳ ತಾರೀಖಿ ಹಿಡಿದಿತ್ತು ಹಾರ. ಧತ್ತರಿಗೆ ಊರಾಗ ಡ್ಯೂಟಿಗೆ ಬಂದಾರ. ಶುರುವಾಯ್ತೋ ಶರಣರ ಜೀವನ ಚಕ್ರ. ಶುರುವಾಯ್ತೋ ಶರಣರ ಜೀವನ ಚಕ್ರ. ಕಠಿಣ ತಪಸ್ಸನ್ನು ಮಾಡಿಕೊಂಡಾರ. ಭಕ್ತಿಗೆ ಮೆಚ್ಚಿ ವರ ಕೊಟ್ಟನ ಶಂಕಾರ. ಭಕ್ತಿಗೆ ಮೆಚ್ಚಿ ವರ ಕೊಟ್ಟನ ಶಂಕಾರ.
1957 ಹಿರಿಯೇರ, ಮೇ ತಿಂಗಳ 15ಕ ಮದುವೆ ಮಾಡ್ಯಾರ. ಕೋಡ್ಲಿ ಊರಿನ ಕನ್ಯಾ ನೀಲಮ್ಮ ಹೆಸರ, ಚೆಲುವು ಚಂದ್ರಮನಂಗ ಕಡಿಮಿಲ್ಲ ಜಾರ, ಚೆಲುವು ಚಂದ್ರಮನಂಗ ಕಡಿಮಿಲ್ಲ ಜಾರ. ತಾಯಿದು ಹೆಣತಿದು ಒಂದೇ ಸಾರ, ಎಂತದು ಹಣೆ ಬಾರ ಬ್ರಹ್ಮ ಬರಿತಾರ, ಎಂತದು ಹಣೆ ಬಾರ ಬ್ರಹ್ಮ ಬರಿತಾರ.
ನಾಟಕ ಹಿಸಬೆಟ್ಟು ಮಟುಕ ಹಾಡ್ತಾರ, ಊರೂರು ತಿರಗೋತ ನಡುದ ಮಾಸ್ತಾರ. ನೀಲಮ್ಮ ತಾಯಿ ಮೊದಲೇ ಧೈರ್ಯವಂತಾರ, ಸಂಸಾರ ಜುಮೆದಾರಿ ಅವರೇ ಒತ್ತಾರ, ಸಂಸಾರ ಜುಮೆದಾರಿ ಅವರೇ ಒತ್ತಾರ. ಊರಾಗ ತೌರ ಮನಿ ಆರು ಶ್ರೀಮಂತಾರ, ಕೊರತೆ ಬಿದ್ದರೆ ಅವರೇ ಬಂದು ನಿಂದಿರುತ್ತಾರ, ಕೊರತೆ ಬಿದ್ದರೆ ಅವರೇ ಬಂದು ನಿಂದಿರುತ್ತಾರ.
ಎರಡು ಹೆಣ್ಣು ಮೂರು ಗಂಡು ಕೊಟ್ಟನ ಶಂಕಾರ, ಸುಖದಿಂದ ನಡೆದಿತ್ತು ಅವರ ಸಂಸಾರ. 40 ನಾಟಕ ಬರೆದು ಕೀರ್ತಿ ಪಡೆದಾರ, ನಾಟಕ ಲಪಡದಾಗ ಬಂಗಾರ ಮಾರ್ಯಾರ, ನಾಟಕ ಲಪಡದಾಗ ಬಂಗಾರ ಮಾರ್ಯಾರ. ನೀಲಮ್ಮ ತಾಯಿದು ಮನಸ್ಸು ತಿಳಿನೀರ, ತಿರುಗಿ ಕೇಳಲಿಲ್ಲ ತನ್ನ ಬಂಗಾರ, ತಿರುಗಿ ಕೇಳಲಿಲ್ಲ ತನ್ನ ಬಂಗಾರ.
ಕರ್ನಾಟಕ ತುಂಬಾ ಆಯ್ತು ಅವರ ಪ್ರಚಾರ, ಕೋಡ್ಲಿ ಕಂಠಪ್ಪ ಮಾಸ್ತರ ಮೆರದು ಬಿಟ್ಟಾರ. ಹೇಳಕೋತ ಹೋದರೆ ಮುಗಿಯದಿಲ್ಲ ಪೂರ, ಘನ ಪಂಡಿತ ಹೋಟ್ಯಾನ ಕೋಡ್ಲೆಗ ಮಾಸ್ತಾರ, ಘನ ಪಂಡಿತ ಹೋಟ್ಯಾನ ಕೋಡ್ಲೆಗ ಮಾಸ್ತಾರ. ಸಾಹಿತ್ಯ ಸಮಾನಳದಾಗ ನಮಗ ಸಿಕ್ಕಾರ, ತಲಿ ಮ್ಯಾಲ ಕೈ ಇಟ್ಟು ಹರಕೆ ಕೊಟ್ಟಾರ, ತಲಿ ಮ್ಯಾಲ ಕೈ ಇಟ್ಟು ಹರಕೆ ಕೊಟ್ಟಾರ.
2009 ಇಸುವಿ ಮಾಸ್ತಾರ, 15 ಸೆಪ್ಟೆಂಬರ ಸ್ವರ್ಗ ಸೇರ್ಯಾರ. ರಸ್ತೆ ಅಪಘಾತ ಆಗಿತ ಟಕ್ಕಾರ, ಕಂಠಪ್ಪ ಮಾಸ್ತಾರ ನಮ್ಮ ನಗಲ್ಯಾರ, ಕಂಠಪ್ಪ ಮಾಸ್ತಾರ ನಮ್ಮ ನಗಲ್ಯಾರ. ಸಾಯುವುದಕ್ಕಿಂತ ಮೊದಲೇ ಅವರೇ ಬರುದಾರ, ಆಗಿದಂತ ತಮ್ಮ ಜೀವನ ಚರಿತ್ರ, ಆಗಿದಂತ ತಮ್ಮ ಜೀವನ ಚರಿತ್ರ.
ಇಂಥ ಶರಣರು ಹುಟ್ಟಿದ ಕೋಡ್ಲಿಯ ಊರ, ಮಜುಮಕ ಬರಬದು ನಮ್ಮ ಹಣೆಬಾರ.
ಇಂಥ ಕವಿ ಹುಟ್ಟಿದ ಊರು ಪವಿತ್ರ, ನೆನೆಸಿಕೊಂಡರೆ ನಮ್ಮ ಪಾಪ ಪರಿಹಾರ, ನೆನೆಸಿಕೊಂಡರೆ ನಮ್ಮ ಪಾಪ ಪರಿಹಾರ. ನಿಡಗುಂದಿ ಝೋಲಂಶಾಲಿ ಆನ್ ಸತ್ಯ ಪೀರ, ಬಸವಂತ್ರಾಯ ಕವಿ ಹಾಡ ಬರಿತ್ಯಾರ, ಬಸವಂತ್ರಾಯ ಕವಿ ಹಾಡ ಬರಿತ್ಯಾರ.